ಹಾಂ
ಸರ್, ಬಿಗ್ ಬಾಸ್ ನೋಡ್ತೀರಾ?
ಮೇಡಮ್, ಡೈಲಿ ನಾನು US ಅಲ್ಲಿ ಇರೋದು. ನಾನು ಅಲ್ಲಿ US ಅಲ್ಲಿ ಇಲ್ಲಿಗಿನ ಜಾಸ್ತಿ US ಅಲ್ಲೇ ಬಿಗ್ ಬಾಸ್ ನೋಡೋದು. ಸೊ ಎಲ್ಲ ಸೀಸನು ಬಿಡದೆ ನೋಡ್ತೀವಿ. ಅಲ್ಲಿ ಟೈಮ್ ಪಾಸ್ ನಮಗೆ ಮೈನು ಬಿಗ್ ಬಾಸೇ.
ಈ ಸೀಸನ್ ಅಲ್ಲಿ ಯಾರು ಇಷ್ಟ ಸರ್ ನಿಮ್ಗೆ?
ಮೇಡಮ್, ನನಗೆ ಇವ್ರು ಇಷ್ಟ, ರಘು ಅವ್ರು ಇಷ್ಟ. ಯಾಕಂದರೆ ಅವ್ರು ಕಾಮಾಗಿರ್ತಾರೆ, ಜಾಸ್ತಿ ಬಿಲ್ಡಪ್ ಎಲ್ಲ ಕೊಟ್ಟು ಇದೆಲ್ಲ ಮಾಡಲ್ಲ. ಅದು ಬಿಟ್ಟರೆ ಎಂಟರ್ಟೈನ್ಮೆಂಟ್ ಅಂದರೆ ಗಿಲ್ಲಿ ಎಲ್ಲ ಇದ್ದಾರೆ. ಬಟ್ ರಘು ಅವರು ನನಗೆ ಫೇವ್ರೇಟ್ ಮೇಡಮ್. ಬೇರೆಯವರೆಲ್ಲ ಸ್ವಲ್ಪ ಬಿಗ್ ಬಾಸ್ ಕಂಟೆಸ್ಟೆಂಟ್ ಅಂದರೆ ಇಷ್ಟು ವರ್ಷ ನೋಡ್ಕೊಂಬಂದಿದ್ದೀವಲ್ಲ, ಬಿಗ್ ಬಾಸ್ ಕಂಟೆಸ್ಟೆಂಟ್ಸ್ ಥರನೇ ಆಡ್ತಾರೆ, ಏನು ಡಿಫ್ರೆನ್ಸೇ ಇಲ್ಲ.
12 ಸೀಸನ್ ನೋಡ್ಕೊಂಡ್ ಬರ್ತಾ ಇದ್ದೀರಾ?
ಹ್ಞೂ ಮೇಡಮ್, 12 ಸೀಸನ್ನು ನೋಡಿದ್ದೀವಿ. ಅಂದರೆ ಫಸ್ಟ್ ಸೀಸನ್ನು ಸೂಪರ್ ಆಗಿತ್ತು, ಅದು ಯಾವತ್ತಿದ್ರು ನಂಬರ್ 1. ಅದಾದಮೇಲೆ ಹುಚ್ಚ ವೆಂಕಟ್ ಅವ್ರದ್ದು ಅದು ಸೂಪರ್ ಆಗಿತ್ತು. ಅದಾದಮೇಲಿಂದ ಎಲ್ಲ ಸೀಸನ್ನು ನೋಡ್ಕೊಂಬಂದಿದ್ದೀನಿ, OTT season ನೋಡ್ಕೊಂಬಂದಿದ್ದೀನಿ. ಮೋಸ್ಟ್ಲಿ ನನಗೆ ಓವರ್ ಆ್ಯಕ್ಟಿಂಗ್ ಆಡದೇ ಇರೋರು ಅಂದರೆ ರಘು ಅವರು. ಸೊ ರಘು ಅವರು ಚೆನ್ನಾಗಿ ಕಾಮ್ ಆಗಿದ್ದಾರೆ.
ಅಂದ್ರೆ ವೈಲ್ಡ್ ಕಾರ್ಡಿಂದ ಬಂದಿದ್ದಾರೆ, ಚೆನ್ನಾಗಿ ಆಡ್ತಿದ್ದಾರಾ?
ಹಾಂ, ಚೆನ್ನಾಗಿ ಆಡ್ತಾ ಇದ್ದಾರೆ. ಬೇರೆಯವರೆಲ್ಲ ಸುಮ್ಮನೆ ಗೊತ್ತಲ್ಲ, ಪ್ರತಿ ವರ್ಷ ಅದೇ ಕಿರ್ಚೋದು, ಅದು ಇದು ಮಾಡೋದು. ಎಂಟರ್ಟೈನಿಂಗ್ ಅಂತ ಈ ಸರಿ ನನಗೆ ಬೇರೆ ಯಾರು ಕಂಟೆಸ್ಟೆಂಟ್ ಆಗಲಿ, ಇದರಲ್ಲಿ ಯಾವುದಪ್ಪ ಇದು ಆ್ಯಕ್ಟಿವಿಟೀಸ್ ಆಗಲಿ, ಟಾಸ್ಕ್ಸ್ ಆಗಲಿ, ಯಾವುದು ಲಾಸ್ಟ್ 2 ಸೀಸನ್ ಥರ ಏನೂ ಇಲ್ಲ ಮೇಡಮ್. ಹಾಂ
ಸೊ ಬಿಗ್ ಬಾಸ್ ಅಲ್ಲಿ ಯಾರು ವಿನ್ ಆಗ್ಬೇಕು ಸರ್ ನಿಮ್ಗೆ?
ಮೇಡಮ್, ಅದೇ ನಾನು ಹೇಳ್ದೆ ಅಲ್ಲ, ಯಾರು ಓವರ್ ಆ್ಯಕ್ಟಿಂಗ್ ಮಾಡದೆ ಕೆಟ್ಟ ಮಾತಾಡದೆ ಯಾರು ಇರ್ತಾರೆ ಅವರು ವಿನ್ ಆಗಬೇಕು.
ಅಂದ್ರೆ ಇವ್ರು ಇಷ್ಟ ವಿನ್ ಆದ್ರೆ ನಂಗೆ ಇಷ್ಟ, ಇವ್ರು ವಿನ್ ಆಗ್ಬೇಕು, ಗೆಲ್ಬೇಕು ಅಂತ ಅಂದ್ರೆ?
ನನಗೆ ಮೇಡಮ್ ಅದೇ ರಘು ಅವರು ವಿನ್ ಆದರೆ ಚೆನ್ನಾಗಿರುತ್ತೆ.
ರಘು ಅವರು. ಆಲ್ಮೋಸ್ಟ್ ಎಲ್ಲ ಗಿಲ್ಲಿ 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 ಅಂತಿದ್ದಾರೆ ಸರ್, ನಿಮ್ಗೇನ್ ಅನ್ಸುತ್ತೆ?
ಮೇಡಮ್, ಗಿಲ್ಲಿ ಅಂದರೆ ಅಫ್ಕೋರ್ಸ್ ಅವರು ಕಾಮಿಡಿ ಟ್ಯಾಲೆಂಟ್ ಎಲ್ಲ ಕರೆಕ್ಟಾಗಿದೆ. ಬಟ್ ಬಿಗ್ ಬಾಸಲ್ಲಿ ಕಾಮಾಗಿ ಕಾಂಪೋಸ್ಡ್ ಆಗಿ ಯಾರಿದ್ದಾರೆ ಅವರು ರಿಯಲ್ ಆಗಿ ಇರೋದು ಅವರು. ಆಮೇಲೆ ಅವ್ರದ್ದು ನೀವು ನೋಡಿ, ನೀವು ಏನೇ ಮಾತಾಡಿದ್ರು ನೀಟಾಗಿ ಮಾತಾಡ್ತಾರೆ ಎಲ್ಲರ ಜೊತೆನೂ, ಅಂತ ಜಗಳ ಆಡೋ ಥರ ಎಲ್ಲ ಮಾತಾಡೋದಿಲ್ಲ. ಆಮೇಲೆ ಮನುಷ್ಯರ ಥರ ಇರ್ತಾರೆ, ನಾರ್ಮಲ್ ಆಗಿರ್ತಾರೆ. ಇವಾಗ ಗಿಲ್ಲಿ ಅವ್ರಿಗೇ ನಮ್ಮ ಜೊತೆನೇ ಇದ್ರೆ ಜಾಸ್ತಿ ಹೊತ್ತು ಇರೋಕ್ಕಾಗಲ್ಲ. ಇವಾಗ ನಾನು ನಿಮಗೆ ಕೇಳ್ತೀನಿ, ಒಂದು ತಿಂಗಳು ನೀವು ಒಬ್ರ ಜೊತೆ ಇರಬೇಕು ಅಂದರೆ, ಅಂದರೆ ಮನೆಯಲ್ಲಿ ಸುಮ್ಮನೆ ಇರಬೇಕು ಅಂದರೆ ಗಿಲ್ಲಿಯವ್ರ ಜೊತೆ ಇರ್ತೀರಾ, ರಘು ಅವ್ರ ಜೊತೆ ಇರ್ತೀರಾ? ಅಂದರೆ ರಘು ಅವ್ರ ಜೊತೆ ಇವಾಗ ಎಲ್ಲರೂ ಸುಧಾರಿಸ್ಕೊಂಡು ಹೋಗ್ಬೋದು ಅವ್ರಿಗೆ. ಗಿಲ್ಲಿ ಅವ್ರ ಜೊತೆ ಎಷ್ಟೋ ಜನ ಇರಿಟೇಟ್ ಆಗಿ ಇದಾಗ್ತಾರೆ. ಸೊ ಆ ಥರ ನೋಡಿದ್ರೆ ಒಬ್ಬ ರಿಯಲ್ ಲೈಫ್ನ ರಿಯಲ್ ಆಗಿ ಏನಪ್ಪ ಅದೇ ಥರ ಇದ್ದು ಅಡ್ಜಸ್ಟ್ ಮಾಡಿಕೊಂಡು ಹೋಗೋದ್ರಲ್ಲಿ ನನಗೆ ರಘು ಅವರು ಚೆನ್ನಾಗಿದೆ ಅನಿಸ್ತಾರೆ.
ಅಂದ್ರೆ ಎಲ್ಲ ಗಿಲ್ಲಿ ಅವರು ಹೊರ್ಗಡೆ ಹೆಂಗಿದಾರೋ ಒಳಗೂ ಹಂಗೆ ಇದ್ದಾರೆ ಅಂತ ಹೇಳ್ತಿದ್ದಾರೆ.
ಮೇಡಮ್, ಹೊರ್ಗಡೆ ಇರೋದು ಒಳಗಡೆ ಇರೋದು ಮ್ಯಾಟ್ರ್ ಆಗಲ್ಲ ಅಲ್ವಾ? ಸಿ, ಹೊರ್ಗಡೆ ಹೌದು, ಹೊರ್ಗಡೆ ಇರೋರು ಎಲ್ಲರೂ ಹಂಗೆ ಇರೋದಲ್ವಾ? ಹೊರ್ಗಡೆ ಹೆಂಗಿದಾರೆ ಒಳಗಡೆನೂ ಹಂಗೆ ಇರೋದು. ಬಟ್ ಇವಾಗ ನೋಡಿ, ನಮ್ಮ ಮನೆಗೆ ಇವಾಗ ನಾನು ಒಬ್ಬರ ಜೊತೆ ಒಂದು ತಿಂಗಳು ಇರಬೇಕು ಅಂದರೆ ನಾನು ಚೂಸ್ ಮಾಡೋದು ರಘು ಅವರು. ಬೇರೆ ಯಾರನ್ನೂ ಅಲ್ಲಿ ಚೂಸ್ ಮಾಡೋಕ್ಕಾಗಲ್ಲ. ಎಷ್ಟೊಂದು ಜನ ಮಾತಾಡೋದಿಲ್ಲ, ಕೆಲವ್ರು ಸುಮ್ಮ ಸುಮ್ಮನೆ ಜಗಳ ಆಡ್ತಿರ್ತಾರೆ, ಏನೇನೋ ಫ್ಯಾಮಿಲಿ ಬಗ್ಗೆ ಎಲ್ಲ ಮಾತಾಡ್ತಿರ್ತಾರೆ. ಗಿಲ್ಲಿಯವರು ಅಷ್ಟೇ, ಅವರು ನೋಡಿ ಕ್ಲೀನಾಗೇ ಇರಲ್ಲ ಫಸ್ಟ್ ಆಫ್ ಆಲ್. ಅವ್ರು ಅಫ್ಕೋರ್ಸ್ ಒಳ್ಳೆ ಟ್ಯಾಲೆಂಟು, ನಾನು ಅದ್ರ ಬಗ್ಗೆ ಎಲ್ಲ ಮಾತಾಡಲ್ಲ. ತಲೆ ಬಾಚ್ಬೋದಲ್ವಾ ನೀಟಾಗಿ? ಅವ್ರಿಗೆ ಕೇಳೋದು ಇಷ್ಟೇ, ನಾನು ತಲೆ ಬಾಚ್ಬೋದಲ್ವಾ ಬೇಸಿಕ್. ಸೊ ಆ ಥರ ಇರ್ಬೇಕಾದ್ರೆ ನೀವು ಅದೇ ನಾನು ಹೇಳ್ದೆ ಅಲ್ಲ, ಒಬ್ರ ಜೊತೆ ನಾನು ಇರ್ಬೋದು. ಅದೇ ನೋಡಿ, ರಘು ಅವ್ರ ಜೊತೆ ನಾನು ಇರ್ತೀನಿ ಅಂದ್ಕೊಳ್ಳಿ ಒಂದು ತಿಂಗಳು, ನನಗೆ ಡಯಟು, ಫಿಸಿಕಲ್ಲಾಗಿ, ಆಮೇಲೆ ಲೈಕ್ ಓವರ್ ಆಲ್ ಅವ್ರದ್ದು ಬಾಡಿ ಲ್ಯಾಂಗ್ವೇಜು, ಮಾತಾಡೋದು ಫುಲ್ ಕಂಪೋಸ್ಡ್ ಆಗಿದ್ದಾರೆ ಅವರು ಅಲ್ವಾ? ಅವ್ರ ಜೊತೆ ನಾನು ಆರಾಮಾಗಿ ಎಷ್ಟು ದಿವಸ ಬೇಕಾದರೂ ಇರ್ಬೋದು, ನನಗೇನು ಪ್ರಾಬ್ಲಮ್ ಆಗಲ್ಲ. ಬಟ್ ಗಿಲ್ಲಿ ಜೊತೆ ಹಂಗಲ್ಲ, ಸೋಂಬೇರಿ, ಕೆಲಸ ಮಾಡಲ್ಲ, ಅಂದರೆ ಮನೆಯವ್ರೆ. ಸೊ ಒಂದು ಏನಂದರೆ, ಒಂದು ಟೀಮ್ ಆಗಲಿ, ಒಂದು ಟಾಸ್ಕ್ ಆಗಲಿ, ಒಂದು ಪೊಸಿಷನ್ ಎಲ್ಲ ಬಂದಾಗ ಒಬ್ರಿಗೆ ರೆಸ್ಪೆಕ್ಟ್ ಕೊಡಬೇಕಂದ್ರೆ ಕ್ಯಾಪ್ಟನ್ಗೆಲ್ಲ ಅದೆಲ್ಲ ಇರಬೇಕು. ಅಫ್ಕೋರ್ಸ್ ನಿನ್ನ ಟ್ಯಾಲೆಂಟ್ ಇದೆ, ಅದಿದೆ, ಹೌದು. ಬಟ್ ಹಂಗಂತ ನೀವೊಂದು ಮನೆದು ರೂಲ್ಸು ಇಂಪಾರ್ಟೆಂಟ್ ಅಲ್ವಾ? ಹೊರಗಡೆ ಹಾಗೆ ಅದೇ ಥರ ಇದ್ದಾರೆ ಅಂತ ನಾವು ಕೊಡೋಕ್ಕಾಗಲ್ಲ. ಎಲ್ಲರೂ ಹಂಗೆ ಇರೋದು, ಹೊರಗಡೆ ಹೆಂಗಿದ್ದಾರೆ ಹಂಗೆ ಇರೋದು.
ಅಂದ್ರೆ ಸಖತ್ ಇರಿಟೇಷನ್ ಮಾಡ್ತಾರೆ ಅಂತ.
ಇಲ್ಲ ಇಲ್ಲ, ಇರಿಟೇಷನ್ ಆ ಥರ ಇಲ್ಲ. ಸಿ, ಕಾಮಿಡಿ ಅದೆಲ್ಲ ಅಫ್ಕೋರ್ಸ್ ಅವರೇ ಚೆನ್ನಾಗಿ ಮಾಡೋದು, ಎಂಟರ್ಟೈನಿಂಗ್ ಆಗಿದ್ದಾರೆ. ಬಟ್ ಅಲ್ಟಿಮೇಟ್ಲಿ ನಾನು ಹೇಳ್ದೆ ಅಲ್ಲ, ಒಬ್ಬ ಮನುಷ್ಯ ಆಗಿ ನಾನು ಏನು ಇದು ಮಾಡೋದು ಅಂದರೆ, ಅಡ್ಜಸ್ಟಬಲ್ ಯಾರು ಜಾಸ್ತಿ ಇರ್ತಾರೆ, ಎಲ್ಲರಿಗೂ ಈಕ್ವಲ್ ಆಗಿ ನೋಡಿ, ಈಕ್ವಲ್ ಆಗಿ ಬ್ಯಾಲೆನ್ಸ್ ಮಾಡಿ ನೀವು ಆ ಥರ ಇದು ನೋಡಿದ್ರೆ ನನಗೆ ರಘು ಅವರು ಮಾತಾಡೋದು ಅಷ್ಟೇ ಕ್ಲಿಯರಾಗಿ ಮಾತಾಡ್ತಾರೆ ಅವರು.
ಅವ್ರು ಆಲ್ರೆಡಿ ಏನು ವೈಟ್ ಕಾರ್ಡಿಂದ ಬಂದು ಟೂ ಟೈಮ್ಸ್ ಕ್ಯಾಪ್ಟನ್ ಆಗಿದ್ದಾರೆ.
ಯಾವುದು, ರಘು ಅವರಾ? ಹಾಂ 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 ಹಾಂ
ಟೂ ಟೈಮ್ಸ್ ಕ್ಯಾಪ್ಟನ್ ಆಗಿದ್ದಾರೆ. ಅವ್ರ ಆಟ ಎಲ್ಲ ಇಷ್ಟ ಆಗ್ತಿದೆ ನಿಮ್ಗೆ?
ಹಾಂ ಮೇಡಮ್, ನಾನು ಅದೇ US ಇಂದ ಇಲ್ಲಿ ಬಂದೊಂದು ವಾರ ಆಗಿದೆ. ನಾನೊಂದು ವಾರದ ನೋಡಿಲ್ಲ, ಬಟ್ ಅಲ್ಲಿ ತನಕ ಫುಲ್ ನೋಡಿದ್ದೀನಿ. ಬಟ್ ಅದೇ ನನಗೆ ಅವರು ಸ್ವಲ್ಪ ಚೆನ್ನಾಗಿದ್ದಾರೆ ಅಂತ.